ಸರ್, ಇದು ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ ಆಗಿದೆ. ಭರತ್ ಸಾಗರ್ ಅವರು ಇದು ಚೆನ್ನಾಗಿ ಬಂದಿದೆ ಆ್ಯಕ್ಟಿಂಗು ಮತ್ತು ಅಷ್ಟೇ ಸರ್, thank you.
Movie ತುಂಬ ಚೆನ್ನಾಗಿದೆ. ನಮ್ಮ ಆತ್ಮೀಯ ಶ್ರೇಯ ಸ್ನೇಹಿತರಾದ ಭರತ್ ಸಾಗರ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮುಂದೆ ನಮ್ಮ ಕನ್ನಡ ಇಂಡಸ್ಟ್ರೀಲಿ ಒಳ್ಳೆ ಹೀರೋ ಆಗಿ ಮೆರಿತಾರೆ ಅನ್ನೋ ಆಶ್ವಾಸನೆ ಕೊಟ್ಟಿದ್ದಾರೆ. ಒಳ್ಳೇದಾಗಲಿ ಅವ್ರಿಗೆ. Thank you sir.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ನಮ್ಮ ಸ್ನೇಹಿತರಾದ ಭರತ್ ಸಾಗರ್ ಅವರಾಗಲಿ, ಅನೀಶ್ ಅಣ್ಣ ಆಗಲಿ ಚೆನ್ನಾಗಿ ಮಾಡಿದ್ದಾರೆ ಮೂವಿ, ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನಮ್ಮ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟ್ರು ಒಳ್ಳೆ ಕಂಟೆಸ್ಟ್ ತೊಗೊಂಡು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್.
ಮೂವಿ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಚೆನ್ನಾಗಿ ಬಂದಿದೆ. ಸಾಂಗ್ಸ್ ಚೆನ್ನಾಗಿದೆ. ಒಂದು ಸಾಂಗಲ್ಲಿ ಅವರು ಕಷ್ಟಪಟ್ಟಿರೋದು ಆ್ಯಕ್ಚುಲಿ ನೋಡೋಕೆ ಹೋದರೆ ಆ ಡೈರೆಕ್ಟರ್ ತುಂಬ ಕಷ್ಟಪಟ್ಟಿರೋ ರಿಯಲ್ ಲೈಫಲ್ಲಿ ಅನಿಸುತ್ತೆ. ಅದನ್ನ ಕಷ್ಟಪಟ್ಟು ಅದು ಸಾಂಗ್ ಮುಖಾಂತರ ಹೇಳಿ ಒಂದು ಲವ್ನ ಮತ್ತು ವರ್ಕ್ನ ಹೆಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದ್ರ ತೋರಿಸುತ್ತೆ. ಚೆನ್ನಾಗಿದೆ, ಇದು ಗುಡ್.
ನಾವು ಇದು ತುಂಬ ಚೆನ್ನಾಗಿದೆ. ಇದು ಹೊಸದು ಒಂದು ಹೊಸದಾಗಿ ಇವಾಗ ದೇವ್ದ ದೇವ್ದ ಪಿಕ್ಚರ್ ಇವಾಗ ಇವಾಗ ರೀಸೆಂಟಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಪಿಕ್ಚರ್. ಭರತ್ ಸಾಗರು, ಆಶಿಕ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕನ್ನಡ ಪಿಕ್ಚರು ತುಂಬ ಚೆನ್ನಾಗಿ ಇದೇ ಥರ ಮೂವಿ ಬರಲಿ ಅಂತ ಆಶಿಸ್ಕೊಳ್ತೀವಿ.
ಸರ್, ಫಿಲಮ್ ಮೇಕಿಂಗ್ ತುಂಬ ಚೆನ್ನಾಗಿದೆ. ಅದರಲ್ಲೂ ಈ ಭರತ್ ಸಾಗರ್ ಅವ್ರದ್ದು ಆ್ಯಕ್ಟಿಂಗ್ ಅಂತ ಒಂದು ಸಾಂಗ್ ಇದೆ, ತುಂಬ ಚೆನ್ನಾಗಿ ಇಷ್ಟ ಆಯ್ತು ಅದು. ಕೃಷ್ಣದ ಆ್ಯಕ್ಟಿಂಗ್ ಒಂದು ಸಾಂಗ್ ತುಂಬ ಚೆನ್ನಾಗಿದೆ. ಹೊಸ ಹುಡುಗ ತುಂಬ ಚೆನ್ನಾಗಿ ಮಾಡಿದ್ದಾರೆ ಭರತ್ ಸಾಗರ್ ಅವರು. ಚೆನ್ನಾಗಿದೆ, ಟೋಟಲ್ ಫಿಲ್ಮ್ ಚೆನ್ನಾಗಿದೆ, ಸಖತ್ತಾಗಿದೆ, ನೋಡ್ಬೋದು.
ಚೆನ್ನಾಗಿದೆ ಸರ್, ಹೊಸ ಸ್ಟೋರಿ ಭಾಳ ಚೆನ್ನಾಗಿದೆ.
अच्छा सर, ಹಿಂದಿ ಸರ್.
ಸ್ವಲ್ಪ ಜಾಗ ಕೊಟ್ಬಿಡೋಣ.
ಹಾಂ ಚೆನ್ನಾಗಿದೆ ಇವರೇ, very creative, good acting. Shankar ಅವರು ಚೆನ್ನಾಗಿದೆ. Thank you. ನಮಗೆ ಹೀರೋ ಮತ್ತು ಶಂಕರ್ ಅವರು ಇದ್ದಾರಲ್ಲ, ಅವ್ರು ನಮ್ಮ friend. Madam, yeah very creative movie. ಅದು ಹೇಳಿದ್ನಲ್ಲ, ತುಂಬ ಡಿಫ್ರೆಂಟ್ ಆಗಿದೆ, ಕ್ರಿಯೇಟಿವ್ ಮೂವಿ ಆಗಿದೆ. ಸ್ಟಾರ್ಟಿಂಗಲ್ಲಿ ಒಂಥರ ಸ್ಲೋ ಇದ್ರೂ second half it's very creative. ಎಕ್ಸ್ಪೆಕ್ಟೇ ಮಾಡಿಲ್ಲ, ಆ ಥರ ಇದೆ. Thank you.
ಪರವಾಗಿಲ್ಲ, ಫಿಲಮ್ ಚೆನ್ನಾಗಿತ್ತು. ದೇವ್ರ ಸೀನ್ಸ್ ಎಲ್ಲ ಅಷ್ಟೊಂದೇನು ಭಯ ಆಗಿಲ್ಲ. Normal film.
Super sir, super, ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿ. But starting love story ಸೂಪರಾಗಿ ಇಷ್ಟ ಆಯಿತು. ಬಟ್ ಅವರು ಇದು ಇನ್ನೊಂದು ಮ್ಯಾರೇಜ್ ಆದಮೇಲೆ ಒಂದು ಸ್ವಲ್ಪ ನಮಗೆ ಕನ್ಫ್ಯೂಸ್ ಆಯಿತು. ಆಮೇಲೆ ಸೂಪರಾಗಿದೆ ಸ್ಟೋರಿ, ಚೆನ್ನಾಗಿದೆ.
ಸರ್, ತುಂಬ ಚೆನ್ನಾಗಿತ್ತು. ಕನ್ನಡದಲ್ಲಿ ಹೊಸ ಪ್ರಯತ್ನ ಮಾಡಿದ್ದಾರೆ ಡೈರೆಕ್ಟ್ರು. ಜೊತೆಗೆ ಡೈಮೆನ್ಷನ್ಸ್ ಚೆನ್ನಾಗಿದೆ, ಕತೆಗೆ ತುಂಬ ಡೈಮೆನ್ಷನ್ಸ್ ತೊಗೊಳುತ್ತೆ. ಮತ್ತು ಹೀರೋ ತುಂಬ ಪರ್ಫಾರ್ಮ್ ಸಖತ್ ಪರ್ಫಾರ್ಮ್ ಮಾಡಿದ್ದಾರೆ. ಹೀರೋಯಿನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸ್ಕ್ರೀನ್ ಪ್ಲೇನೂ ಅದ್ಭುತವಾಗಿ ಮಾಡಿದ್ದಾರೆ. ಕನ್ನಡ ಸಿನಿಮಾ ಎಲ್ಲರೂ ನೋಡ್ಬೇಕು ಈ ಥರ ಸಿನಿಮಾಗಳನ್ನ. ಹೊಸ ಪ್ರಯತ್ನ ಮಾಡಿದ್ದಾರೆ, ಎನ್ಕರೇಜ್ ಮಾಡೋಣ ಡೈರೆಕ್ಟ್ರಿಗೆ. ಸಣ್ಣ ಪುಟ್ಟ ಮಿಸ್ಟೇಕ್ ಇರ್ಬೋದು, ಇಲ್ಲದೇ ಇರ್ಬೋದು, ಅದು ಬೇರೆ ವಿಷಯ. ಕನ್ನಡದಲ್ಲಿ ಹೊಸ ಪ್ರಯತ್ನ ಮಾಡಿದ್ರೆ ನಾವು ಎನ್ಕರೇಜ್ ಮಾಡೋದು ನಮ್ಮ ಧರ್ಮ, ನಾವು ಕನ್ನಡಿಗರಾಗಿ. ತುಂಬ ಚೆನ್ನಾಗಿದೆ ಸರ್ ಸಿನಿಮಾ, ಸೂಪರ್ ಆಗಿದೆ. Thank you.
ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ. ಕನ್ನಡ ಮೂವಿಗಳು ಈ ಥರ ಬರ್ಬೇಕು. ಆ್ಯಕ್ಚುಲಿ ಕನ್ನಡದಲ್ಲಿ ಈ ಥರ ಎಲ್ಲ ಸಪೋರ್ಟ್ ಮಾಡ್ಬೇಕು ಕನ್ನಡದವರಾಗಿ. ಹೀರೋ ಚೆನ್ನಾಗಿ ಮಾಡಿದ್ದಾರೆ, ಸ್ಟೋರಿನೂ ಚೆನ್ನಾಗಿದೆ. ಮೂವಿ ಟೋಟಲಿ ಫ್ಯಾಮಿಲಿ ನೋಡುವಂಥದ್ದು ಮೂವಿ, ತುಂಬ ಚೆನ್ನಾಗಿದೆ. Thank you.
ನಾನು ಒಂದು ಪ್ರೊಡ್ಯೂಸರು, ಆದಿಪರಾಶಕ್ತಿ ವಿಲನ್ ಆ್ಯಕ್ಟಿಂಗ್ ಮಾಡಿದ್ದೀನಿ, ಮೈನ್ ವಿಲ್ಲನ್ನೂ. ಪಿಕ್ಚರ್ ನೋಡಿದೆ, ಪರವಾಗಿಲ್ಲ, ಓಕೆ, not bad. ಇನ್ನೂ ಸಣ್ಣ ತ ಎಲ್ಲ ಹೊಸಬ್ರು ಇರೋದ್ರಿಂದ ಸಣ್ಣ ಪುಟ್ಟ ತಪ್ಪಿಲ್ಲದೆ ಇರ್ತದೆ, ಇಲ್ಲದೆ ಏನು ಆಗಲ್ಲ. ಚೆನ್ನಾಗಿದೆ, ಪರವಾಗಿಲ್ಲ, okay.
Super super movie.
Sir super, family ನೋಡ್ಬೋದು. ಸೊ ತುಂಬ ಚೆನ್ನಾಗಿದೆ ಮೂವಿ.
ತುಂಬ ಚೆನ್ನಾಗಿದೆ ಸರ್. ಭರತ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಇದು ಹೀರೋ, ಅವ್ರಿಗೆಲ್ಲ ಪ್ರೋತ್ಸಾಹ ಮಾಡಿ ಅಂತ ಹೇಳ್ಕೊತೀನಿ ಎಲ್ಲರ ಹತ್ರ ನಾನು ಅಷ್ಟೇ. Thank you.
ಚೆನ್ನಾಗಿದೆ. ಲವ್ ಸ್ಟೋರಿ ಒಂಥರ ಎಂಡಿಂಗ್ ಡಿಫ್ರೆಂಟಾಗಿ ಬಂದಿದೆ. ಓಕೆ, ನೋಡ್ಬೋದು.
ಸರ್ ಆ್ಯಕ್ಚುಲಿ ಬಂದು ಹೇಳ್ತಾ ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ಆ, ಚೆನ್ನಾಗಿದೆ ಅಂದರೆ ಸಾಕು, ಹ್ಯಾಪಿ.
ಇದೇ ಫಸ್ಟ್ ಟೈಮು ಸ್ಕ್ರೀನ್ ಮೇಲೆ ಬಂದಿದ್ದು. ತುಂಬ ಎಕ್ಸೈಟ್ ಆಯಿತು, ತುಂಬ ಖುಷಿ ಆಗ್ತಿದೆ. ಶಂಕರ್ ಸರ್ ನಾನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಬಟ್ ಈ ಸಿನಿಮಾಕ್ಕೆ ನಿಜ ಹೇಳ್ಬೇಕಂದ್ರೆ ಶಂಕರ್ ಸರ್ಗೆ ಹ್ಯಾಟ್ಸ್ ಆಫ್ ಹೇಳಬೇಕು. Because direction, producer cum actor is ತುಂಬ ಈಸಿ ಅಲ್ಲ ಇದೆಲ್ಲ, ತುಂಬ ತುಂಬ ಕಷ್ಟ ಇದೆಲ್ಲ ಮಾಡೋದು. ಸೀರಿಯಸ್ಲಿ ಹೇಳ್ತೀನಿ, ಅದು ನಿಭಾಯಿಸ್ಕೊಂಡು ಎಷ್ಟು ಸಿಂಪಲ್ ಅಂದ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಸರ್ ನಿಮಗೆ. ಸರ್ ನಿಜಕ್ಕೂ ಎಲ್ಲ ಜನ ನೋಡಿ ತುಂಬ ಸ್ಟಾರ್ಟಿಂಗ್ ನೋಡಿದಾಗ ಒಂಥರ ಬೇರೆ ಥರ ಇದೆ ಅಂದ್ಕೊಂಡ್ರು, ಹೋಗ್ತಾ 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 ಇಂಟ್ರೆಸ್ಟು. ಸ್ಟಾರ್ಟಿಂಗ್ ಫಸ್ಟ್ ಹಾಫೇ ಬೇರೆ ಥರ ಇತ್ತು, ಸೆಕೆಂಡ್ ಹಾಫ್ ಬಂದು ತುಂಬ ಅದ್ದೂರಿಯಾಗಿದೆ. ನಾನು ಎಲ್ಲಿ ಬರ್ತೀನಪ್ಪ, ನಾನು ನನಗೆ ಎಕ್ಸೈಟ್ಮೆಂಟ್, ನಂಗೆ ಸಿನಿಮಾ ಸರ್ ಸಿನಿಮಾನೇ ತೋರಿಸಿರಲ್ಲ ನನಗೆ. ಹತ್ತು ಸರಿ ಕೇಳಿದೆ ಸರ್, ಸಿನಿಮಾ ತೋರಿಸಿ ಸರ್, ಸಿನಿಮಾ ತೋರಿಸಿ ಸರ್ ಅಂತ, ಸಿನಿಮಾ ತೋರಿಸಿಲ್ಲ ಸರ್. ಅದು ಇವತ್ತು ನೋಡಿದಾಗ ನನಗೆ ಒಂಥರ ಮೈ ಜುಮ್ ಅಂದ್ಬಿಡ್ತು. ಫಸ್ಟ್ ಹಾಫ್ ನೋಡಿದಾಗ ಫುಲ್ ಅಲ್ಲಿ ಕತೆನ ರಿಯಲ್ ಸ್ಟೋರಿ ಅದೊಂದು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ತುಂಬ ಅದನ್ನು ತುಂಬ ಕ್ರಿಯೇಟಿವ್ ಮಾಡಿದ್ದಾರೆ ಸರ್. ನೀವು ಅದು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಒಂದೊಂದು ಕ್ಯಾರೆಕ್ಟ್ರ್ ಎಂಟ್ರಿ ಆಗ್ತಾ ಹೋಗುತ್ತಲ್ಲ, ಕೊನೆ ತನಕ ಕುತ್ಕೊಂಡು ನೋಡ್ತಾರೆ ಆಡಿಯನ್ಸು. ಪ್ರತಿಯೊಂದು ಆಡಿಯನ್ಸ್ ಅದನ್ನೇ ಹೇಳ್ತಾರೆ, ಸರ್ ತುಂಬ ಅದ್ದೂರಿಯಾಗಿ ಮಾಡಿದ್ದೀರಿ ಸರ್ ನೀವು, ತುಂಬ ಸ್ಕ್ರೀನ್ ಪ್ಲೇ ಇದು ಕಂಡುಹಿಡಿಯೋಕ್ಕೆ ಆಗಲ್ಲ ಸ್ಕ್ರೀನ್ ಪ್ಲೇ, ಆ ಥರ ಮಾಡಿದ್ದೀರಿ ಅಂತ ಒಂದು ಖುಷಿಯಾಗಿ ಹೇಳಿದರು. ತುಂಬ ಎಕ್ಸೈಟ್ ಆಗಿದೆ ಸರ್, thank you. Yellow cinema ನೋಡಿ, ಇದೇ ಥರನೇ ಜನಗಳು ಬರಬೇಕು, ಕನ್ನಡ ಬೆಳೆಸಿ, ನಮ್ಮ ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ ನೋಡಿ.